ಶ್ರೀ ಕೈಲಾಸಾಶ್ರಮ ಮಹಾಸಂಸ್ಥಾನ, ಬೆಂಗಳೂರು ರಾಜರಾಜೇಶ್ವರಿ ನಗರ. ಸೊ ಕುಂಭಮೇಳ ಆ, ಏನು ದಕ್ಷಿಣ ಕಾಶಿ ಅಂತಲೇ ಖ್ಯಾತಿ ಪಡೆದಿರುವಂತಹ ಟಿ ನರಸೀಪುರದಲ್ಲಿರುವಂಥ ಹದಿಮೂರನೇ ಕುಂಭಮೇಳ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ಕೊನೆ ದಿನ, ಕಳೆದ ಮೂರು ದಿನಗಳಿಂದಲೂ ಕೂಡ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇಷ್ಟು ದಿನ ಪ್ರಯಾಗ್ರಾಜ್ನಲ್ಲಿ ಏನು ನಡೀತೆ, ಅದೇ ರೀತಿಯಾಗಿ ದಕ್ಷಿಣ ಕಾಶಿ ಅಂತ ಖ್ಯಾತಿ ಪಡೆದಿರುವಂಥ ಈ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ಆಗ್ತಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು ಈಗ. ಸೊ ಪೂಜೆಯನ್ನು ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಆ, ಹೋಮ ಇರ್ಬೋದು, ಹವನಗಳನ್ನ ಮಾಡಲಿಕ್ಕೆ ಈ ತಾಯಿಯ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಮತ್ತು ಪೂರ್ಣ ಕುಂಭಗಳನ್ನ ತುಂಬಿಟ್ಟಿರುವಂಥದ್ದು. ಸೊ ಅಂದ್ರೆ ಆ, ಇವತ್ತು ಪೌರ್ಣಿಮೆ ದಿನ ಆಗಿರುವ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನರು ಇಲ್ಲಿಗೆ ಬರ್ತಾರೆ. ಬಂದು ಇಲ್ಲಿನ ತ್ರಿವೇಣಿ ಸಂಗಮದಲ್ಲಿ ಬಂದು ಒಂದು ಅವರ ಎಲ್ಲ ಪಾಪಗಳನ್ನ ಕಳೆದುಕೊಳ್ತಾರೆ. ಸೊ ಹದಿಮೂರನೇ ಕುಂಭಮೇಳ ಇದು. ಲಕ್ಷಾಂತರ ಜನ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಬರ್ತಾ ಇರುವಂಥದ್ದು. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಸೂಕ್ತವಾದ ಭದ್ರತೆಯನ್ನು ಮಾಡಿಕೊಂಡಿರುವಂಥದ್ದು. ಅವರು ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮುಂದೆ ಇರಲಿಕ್ಕೆ ಬೇಕಾಗಿರುವಂತಹ ಅಲ್ಲಿ ನದಿ ಏನಿದೆ ಅಲ್ಲೂ ಕೂಡ ಸಿದ್ಧತೆ ಮಾಡ್ಕೊಂಡ್ರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲರೂ ಪೊಲೀಸ್ ಭದ್ರತೆ ಇರುವುದಂದ್ರೆ ನದಿ ತ್ರಿವೇಣಿ ಸಂಗಮ ಏನಿಲ್ಲ ಹರಿತಾ ಇರುತ್ತೆ, ಅದರ ಸಂಪೂರ್ಣವಾಗಿ ಒಳ ಹೋಗ್ಲಿಕ್ಕೆ ಯಾರನ್ನೂ ಕೂಡ ಬಿಡ್ತಾ ಇಲ್ಲ. ಒಂದು ಆ, ಹಂತದ ಒಂದೇ ಸೊಂಟದ ಎದೆ ಮಟ್ಟಕ್ಕೆ ಏನ್ ನೀರು ಬರುತ್ತೆ ಅಲ್ಲಿವರೆಗೂ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ಪೊಲೀಸರು ಕೂಡ ಅಲ್ಲೇ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಸೊ ಭಾರಿ ಭದ್ರತೆಯೊಂದಿಗೆ ಇವತ್ತಿನ ಆ, ಕುಂಭಮೇಳ ಕಾರ್ಯಕ್ರಮ ಏನು ಇಲ್ಲಿ ನಡೀತಾ ಇದೆ, ಇದು ಅದ್ದೂರಿಯಾಗಿ ಸಂಜೆ ವೇಳೆಗೆ ತೆರೆ ಬೀಳುತ್ತೆ. ಇಲ್ಲಿಗೆ ಈಗಾಗಲೇ ಆ, ರಾಜ್ಯದ ಬೇರೆ ಬೇರೆ ಆ, ವಿದ್ವಾಂಸರುಗಳಿರ್ಬೋದು, ಮಠಮಾನ್ಯದ ಸ್ವಾಮೀಜಿಗಳಿರ್ಬೋದು, ಎಲ್ಲರೂ ಕೂಡ ಬರ್ತಾರೆ. ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಬೇಕಾಗಿರುವಂತಹ ಆ, ಆ, ಮಾಹಿತಿಯನ್ನು ಕೊಡಲಿಕ್ಕೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡಲಾಗುತ್ತೆ. ಅದಕ್ಕೆ ಎಲ್ಲ ರೀತಿಯ ಪೆಂಡಲ್ಗಳನ್ನು ಕೂಡ ಹಾಕೊಂಡಿರುವಂಥದ್ದು. ಮಹಾಗಣಪತಿ ಹೋಮ ಇರ್ಬೋದು, ರುದ್ರ ಹೋಮ, ವಿದ್ಯಾ ಹೋಮ, ಈಗ ಬೇರೆ ಬೇರೆ ಪೂಜೆಗಳನ್ನ ಮಾಡುವ ಮುಖಾಂತರ ಭಕ್ತಾದಿಗಳು ತಮ್ಮ ಪಾಪಗಳನ್ನ ಇಲ್ಲಿ ಕಳ್ಕೊಳ್ಳಿಕ್ಕೆ ಬರ್ತಾರೆ ಅಂತಾನೆ ಹೇಳ್ಬೋದು.